ಕರಣ್ ಕುಮಾರ್ ಅವರು ಪರಿಚಯ ಆಗಿದ್ದು ಕೇವಲ ಮೇ ಬಿ 5-6 ವರ್ಷಗಳ ಹಿಂದೆ ಅಷ್ಟೆ. ಆದರೆ ಅವ್ರ ಪರಿಚಯ ಬೆಂಗಳೂರು ವಿಶ್ವವಿದ್ಯಾಲಯದ ಮೂಲಕ ಅದಕ್ಕಿಂತ ಒಂದು 4-5 ವರ್ಷ ಮುಂಚೆ ಆಗಿತ್ತು. ಅವರು ಕರಣ್ ಕುಮಾರ್ ಅವರು B.Ed ಕಾಲೇಜಿನ ಬೆಂಗಳೂರು ವಿಶ್ವವಿದ್ಯಾನಿಲಯದ ಅಧೀನ B.Ed ಕಾಲೇಜುಗಳಲ್ಲಿ ಅವನ್ನ ಹೆಂಗೆ ಸರಿ ಮಾಡಬೇಕು ಅನ್ನೋದ್ರ ಒಂದು ಕಮಿಟಿನ ನೇತೃತ್ವ ವಹಿಸ್ಕೊಂಡಿದ್ದರು. ಅದರ ರಿಪೋರ್ಟನ್ನು ನನ್ನ ಕೈಗೆ ಸಿಗ್ತದು, ಸಿಗ್ಬೇಕಾಯ್ತು. ಯಾಕೆಂದರೆ ಅಲ್ಲಿ ಸರಿ ಮಾಡಿದ್ದಾರೋ ಇಲ್ವೋ ಇವ್ರ ರಿಪೋರ್ಟ್ ಇದ್ರ ಪ್ರಕಾರ ಎಷ್ಟು ಕಾಲೇಜಿನಲ್ಲಿ ಸರಿ ಮಾಡಿದ್ದಾರೆ, ಎಷ್ಟು ಕಾಲೇಜಿನಲ್ಲಿ ಸರಿ ಮಾಡಿಲ್ಲ, ಏನು ಸಮಸ್ಯೆಗಳಿದ್ದಾವೆ ಈಗಲೂ ಕೂಡ, ಅಫಿಲಿಯೇಷನ್ ಯಾವಕ್ಕಾದ್ರೂ ಕೊಡ್ಬೋದಾ ಅಂತ ನನಗೆ ಒಂದು ಕೆಲಸ ಹಚ್ಚಿದ್ರು ಬೆಂಗಳೂರು ವಿಶ್ವವಿದ್ಯಾನಿಲಯದ. ಅದು ನಾನು ವಿಶ್ವವಿದ್ಯಾನಿಲಯದ ಕುಲಪತಿಯಾಗಿ ಸುಮಾರೆಲ್ಲ ನಿವೃತ್ತನಾಗಿ 10-12 ವರ್ಷ ಆಗಿತ್ತು ಅಂತ ಕಾಣುತ್ತೆ. ನಾನು ಒಪ್ಕೊಂಡೆ, ಬೆಂಗಳೂರು ವಿಶ್ವವಿದ್ಯಾನಿಲಯ ಏನೇ ಬೇರೆ ಏನೇ ಇದ್ರು ಕೂಡ, ಬೆಂಗಳೂರು ವಿಶ್ವ ಕೆಲಸ ಇದ್ರು ಕೂಡ ಬೆಂಗಳೂರು ವಿಶ್ವವಿದ್ಯಾನಿಲಯ ಅಂದರೆ ನನ್ನ ವಿಶ್ವವಿದ್ಯಾನಿಲಯ, ನನ್ನದ್ರ ಭಾಗಿ ಅನ್ನೋದೊಂದು ಇವತ್ತಿಗೂ ಇದೆ, ಮುಂದೆನೂ ಇರುತ್ತೆ. ಹೋಗಿ ರಿಪೋರ್ಟ್ ಮೊದಲು ನಾನು ರಿಪೋರ್ಟ್ ಮಾಡಿದೆ, ನೀವೇ ಆರಿಸ್ಕೊಳ್ಳಿ ಯಾರ್ಯಾರು ಬೇಕು ಅಂತ ನನಗೆ ಬಿಟ್ಟಿದ್ರು ಅವರು ವಿಶ್ವವಿದ್ಯಾನಿಲಯದವರು. ನೀವು ಕಮಿಟಿ ಒಂದು ಮಾಡಬೇಕು, ನೀವು ಕಮಿಟಿನಲ್ಲಿ ಯಾರ್ಯಾರು ಬೇಕು ಅಂತ ನೀವು ಆರಿಸ್ಕೊಳ್ಳ್ರಿ ಅಂತ ಹೇಳಿದ್ರು. ನಾನು ಅದ್ರ ಪ್ರಕಾರ ಆರಿಸ್ಕೊಂಡು ಮಾಡಿದ್ವಿ ನಾವು. ಆ ರಿಪೋರ್ಟ್ ನೋಡಿದಾಗ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ. ರಿಪೋರ್ಟ್ ನೋಡಿದಾಗ ಅನ್ನಿಸ್ತು, ಅರೆ ಒಬ್ಬ ಟೆಕ್ನೋಕ್ರಾಟ್ ಆಗಿ ಕರಣ್ ಕುಮಾರ್ ಅಂತವರು, ಅವ್ರು ನೋಡಿರ್ಲಿಲ್ಲ, ನಾನು ಆಮೇಲೂ ನೋಡಿರ್ಲಿಲ್ಲ. ನಾನು ಅವಾಗ ನನ್ನ ರಿಪೋರ್ಟ್ ಆಗಿ ಎಲ್ಲ ಎಷ್ಟೋ ವರ್ಷಗಳ ನಂತರ ನನಗೆ ಅವ್ರ ಪರಿಚಯ ಆಗಿತ್ತು. ಇವರು ನೋಡ್ಬೇಕಲ್ಲ, ಎಷ್ಟು ಚೆನ್ನಾಗಿ ಅದ್ಭುತವಾದ ಕೆಲಸ ಮಾಡಿದ್ದಾರೆ ಅಂತ ಅಂತ ಅಂದ್ಕೊಂಡಿದ್ದೆ ನಾನು. ಅದು ಆಗಿತ್ತು ಸುಮಾರು ರಿಪೋರ್ಟ್ ಆಗಿ, ನನ್ನ ರಿಪೋರ್ಟ್ ಎಲ್ಲ ಆಗಿ ಮತ್ತೆ ಒಂದು 3-4 ವರ್ಷ ಆದಮೇಲೆ ಡಾಕ್ಟರ್ ರಾಜೀವ್ ಅವ್ರ ಪರಿಚಯ ಆಯ್ತು ನನಗೆ. ಮೊದಲು ರಾಜೀವ್ ಅವ್ರ ಪರಿಚಯ ಆಗಿದ್ದು. ಅವ್ರು ಅವಾಗ ಅವ್ರು ಬೆಂಗಳೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಮೆಂಬರ್ ಆಗಿದ್ದರು. ಸಿಂಡಿಕೇಟ್ ಮೆಂಬರ್ ಆದಾಗ ಅದು ಹೆಂಗೆ ನನಗೆ ಎಲ್ಲ ಸಿಂಡಿಕೇಟ್ ಮೆಂಬರ್ಸು ಗೊತ್ತಾಗೋದಿಲ್ಲ. ನಾನು ಅದು ಬಯೋ ಪಾರ್ಕ್ ಅಂತ ನಾನು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಆಗಿದ್ದಾಗ ಬಯೋಡೈವರ್ಸಿಟಿ ಪಾರ್ಕ್ ಅಂತ ಒಂದು 500 ಎಕರೆ ಜಾಗದಲ್ಲಿ ಮಾಡಿದ್ರು. ಅದು ಇವತ್ತಿಗೂ ಇಲ್ಲಿರೋ ಸಾಕಷ್ಟು ಜನ ನೋಡಿರಬಹುದು ಅದನ್ನು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಚೆನ್ನಾಗಿ ಮಾಡಬೇಕು ಅಂತಂತ ಉದ್ದೇಶದಿಂದ ನಾನು ಈ ಸಲಹೆ ಕೊಟ್ಟಾಗ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳು ನೀವು ಅದಕ್ಕೆ ಚೇರ್ಮನ್ ಆಗ್ರಿ ಅಂತ ಒತ್ತಾಯ ಮಾಡಿದ್ರು. ಸಲಹೆ ಕೊಟ್ಟಿದ್ದೆ ತಪ್ಪಾತೇನೋ ಅಂತ ಅನಿಸ್ತು, ಯಾಕೆಂದ್ರೆ ಅದು ಆಮೇಲೆ ಬೇರೆ ಮಾತು. ಇದು ನೋಡಿ, ಇಲ್ಲಿ ಒಂದು educational tourist centre at international ಲೆವೆಲ್ನಲ್ಲಿ ಮಾಡ್ಬೋದು ಇದನ್ನ. ಅಷ್ಟ ವೈವಿಧ್ಯತೆಗಳಿದೆ, ಬಯೋಡೈವರ್ಸಿಟಿ ಅಷ್ಟಿದೆ ಇದರಲ್ಲಿ. ನಮ್ಮ ವೆಸ್ಟರ್ನ್ ಘಾಟ್ ಪ್ರಾಜೆಕ್ಟ್ನಲ್ಲಿ ಏನಿದೆ ಅಲ್ಲಿ ಎಲ್ಲವೂ ಇದೆ ಇದರಲ್ಲಿ, ಅದಕ್ಕಿಂತ ಹೆಚ್ಚಿನವೂ ಇದಾವೆ ಕೆಲವೆಲ್ಲ ಎಕ್ಸ್ಟಿಂಕ್ಷನ್ ಆಗ್ತಾ ಇರ್ತಕ್ಕಂಥ ಇವು ಕೂಡ ಅಲ್ಲಿ ಇವು ಸಸ್ಯ ಸಂಪತ್ತು ಕೂಡ ಅಲ್ಲಿದೆ. ಸೋಮನಹಳ್ಳಿಯಿಂದ ಹಿಡಿದು ಅಮೆರಿಕದಲ್ಲಿರ್ತಕ್ಕಂಥ ಯೋಜನೆಗಳು ಎಲ್ಲವನ್ನೂ ಕೂಡ ಸುಸೂತ್ರವಾಗಿ ಆಗ್ಬೇಕು ಅಂತ ಇದು ಮಾಡ್ತಾರೆ. ಆಮೇಲೆ ಪರಿಚಯ ಆದ್ಮೇಲೆ ಅದನ್ನ ನನಗೆ ಡೀಟೇಲ್ ಗೊತ್ತಿಂತ ನನಗೆ ಆಶ್ಚರ್ಯ ಆಗಿತ್ತು, ಇದನ್ನೆಲ್ಲ ಹೆಂಗ್ ರೂಢಿಸಿಕೊಂಡ್ರು ಅಂತ. ಅವತ್ತೇ ಆ ರಿಪೋರ್ಟ್ ನೋಡಿದಾಗ ನೋಡಿದ್ರೆ ಅವರು ಈ ವಾಸ್ ಮೆಂಟರ್ಡ್ ಬೈ, ಅಂದ್ರೆ ಅವ್ರು ತಯಾರು ಮಾಡಿದ್ರು ನಮ್ಮ ರಾಷ್ಟ್ರದ ಅಂತಾರಾಷ್ಟ್ರೀಯ ಅತ್ಯಂತ ಖ್ಯಾತಿಗತ್ತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಆ ನಮ್ಮ ದೇಶದ ಅತ್ಯಂತ ಶ್ರೇಷ್ಠ ಪರಮಾಣು ವಿಜ್ಞಾನಿ ಆಗಿದ್ದಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಅಂಥದೇ ಛಾಪನ್ನು ಮೂಡಿಸಿರ್ತಕ್ಕಂಥ ಡಾಕ್ಟರ್ ರಾಜ ರಾಮಣ್ಣ ಅವ್ರನ್ನ ಬಳಸಿದ್ರು. ಅದು ಕೂಡ ಅದು ಹಿಂಗಾಗಿ ಅಂತ ಅದು ಅವರೆಲ್ಲ ರಾಜ ರಾಮಣ್ಣ ಅವರೇ ನನಗೆ ಭಾಳ ನನ್ನ ಸ್ಟೂಡೆಂಟ್ ಡೇಸ್, ನಾನು MSc ಓದ್ತಾ ಇದ್ದ ಪರಿಚಯ ಆಗಿದ್ದು. ಅವ್ರ ಕೊನೆಯ ದಿನಗಳಲ್ಲಿ ಕೂಡ ನನಗೆ ಬಹಳ ಹತ್ತಿರದಿಂದ ನೋಡಿದ್ದೀನಿ. ಇವ್ರು ನೋಡಿದಾಗೆಲ್ಲ ಓಹೋ ರಾಜ ರಾಮಣ್ಣ ಅವ್ರ ಹತ್ರ ಇದ್ದವ್ರಿಗೆ ಏನೆಲ್ಲ ಅಂತ ವ್ಯಕ್ತಿತ್ವ ಬರ್ಬೋದು ಅನ್ನೋಕ್ಕೆ ಇವರೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಕರುಣ್ ಕುಮಾರ್ ಇದ್ದಾರೆ. ಈ ಸಂಸ್ಥೆ ಬಗ್ಗೆ ಅವಾಗ ಅವಾಗ ನನಗೆ ಸಿಕ್ಕಾಗ ಬಹಳ ಸಲ ಹೇಳಿದ್ದಾರೆ. ಅದೆಲ್ಲ ಹೀಗೆ ಹೀಗೆ ಬೇರೆ ಬೇರೆ ಹೇಳಿದ್ದೆ ಕೂಡ ನನಗೂ ಅವ್ರು ತಿಳಿಸಿದ್ದಾರೆ. ನಮ್ಮ ನಾಗರಾಜ್ ಅವರಿದ್ದಾರೆ, ಎಲ್ಲರೂ ಇದ್ದಾರೆ. ಈ ಸೈನ್ಸ್ಗೆ ಒಂದು ಸೈನ್ಸ್ ಬಗ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಕೆಲವರು ಹೇಳಿದರೆ, ಅದ್ರ ಜೊತೆಗೆ ವ್ಯಾಲ್ಯೂಸು ಬೇಕು. ವ್ಯಾಲ್ಯೂಸ್ ಇನ್ಕಲ್ಕೇಶನ್ ಬಹಳ ಇಂಪಾರ್ಟೆಂಟ್. ಅಂದ್ರೆ ರಿಲಿಜನ್ ವ್ಯಾಲ್ಯೂಸ್ ಇನ್ಕಲ್ಕೇಶನ್ ಯಾರು ಮಾಡಬೇಕು? Religious leaders. ಆ ರಿಲಿಜಿಯಸ್ ಲೀಡರ್ಸ್ ಇಲ್ಲಿದ್ದಾರೆ ಇಬ್ರು, ದೈತ್ಯ ಶಕ್ತಿಗಳ ಥರ ಅವರಿದ್ದಾರೆ. ಆ ರಿಲಿಜಿಯಸ್ ಸೈನ್ಸು ರಿಲಿಜನ್ ಇವೆಲ್ಲ ಹೇಳಿದ್ದನ್ನ ಆಲ್ಬರ್ಟ್ ಐನ್ಸ್ಟೈನ್ ವಿಶ್ವ ಕಂಡಂತ ಅತ್ಯಂತ ಶ್ರೇಷ್ಠ ವಿಜ್ಞಾನಿ, ಮ್ಯಾನ್ ಆಫ್ the millennium ಆಗಿ ಎಲೆಕ್ಟ್ ಆದರು. ವಿಜ್ಞಾನಿಗಳು, philosophers, religious leaders, social leaders ಎಲ್ಲರನ್ನು ಮೀರಿ ವಿಶ್ವ ಆರಿಸ್ಪಟ್ಟಂತ ವ್ಯಕ್ತಿ ಅಂದರೆ ಆಲ್ಬರ್ಟ್ ಐನ್ಸ್ಟೈನ್. ಅವ್ರೊಂದ್ ಕಡೆ ಹೇಳ್ತಾರೆ, ನೀವು ಇದುವರೆಗೂ ನಾವು ಕೇಳಿದ್ದೀನಲ್ಲ, ಅವ್ರು ಎರಡು ವಾಕ್ಯದಲ್ಲಿ, ಚಿಕ್ಕ ವಾಕ್ಯದಲ್ಲಿ ಹೇಳ್ಬಿಡ್ತಾರೆ, science without religion is lame, science without religion is lame, religion without science is blind ಅಂತಂದು. ಅಂದರೆ ಒಬ್ಬ ವ್ಯಕ್ತಿಗೆ ಆಗಲಿ, ಒಂದು ಸಮಾಜಕ್ಕೆ ಆಗಲಿ, ಒಂದು ರಾಷ್ಟ್ರಕ್ಕೆ ಆಗಲಿ, ಒಂದು ವಿಶ್ವಕ್ಕೆ ಆಗಲಿ ಸೈನ್ಸು ಮತ್ತು ರಿಲಿಜನ್ ಎಷ್ಟು ಅತ್ಯಂತ ಅವಶ್ಯಕವಾದವು ಅನ್ನೋದನ್ನ ಇದರಲ್ಲಿ ನಾವು ಕಾಣ್ತೀವಿ. ಎರಡೂ ಬೇಕು. ಅದನ್ನು ಈಗ ನ್ಯೂ ಎಜುಕೇಶನ್ ಪಾಲಿಸಿನಲ್ಲಿ ಬಹಳ ಒತ್ತು ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಬಹಳ ಸಂತೋಷ ಅಂತಂದ್ರೆ, ನಾವು 20 ವರ್ಷದಿಂದ ನಾವು ಮಾಡ್ತಾ ಇರೋದು, ನಾನು ರಿಟೈರ್ ಆದ್ಮೇಲೆ ವಿಜ್ಞಾನಿಯಾಗಿ ಮುಂದುವರಿಬೋದಾಗಿತ್ತು. ನನಗೆ ಸೈನ್ಸನ್ನು ಸಮಾಜಕ್ಕೆ ತಲುಪಿಸಬೇಕು, ಅದು ಏನು through students and teachers. In the process students should get empowered with technical skills on the one hand, and at the same time values ಬೇಕು ಅವ್ರಿಗೆ. ಆ ವ್ಯಾಲ್ಯೂಸ್ ಇಲ್ಲದೆ ಇದ್ರೆ ಅವರೆಂದೂ ಹೆಚ್ಚಿನ ಸಾಧನೆಯನ್ನು ಮಾಡೋಕ್ಕಾಗೋದಿಲ್ಲ. Albert Einstein was a great believer in values. ತುಂಬಾ ರಿಲಿಜಿಯಸ್ ಆ ಥರ ನೋಡಿದ್ರು ಅವರು.